ಬಾಸ್, ಹೊಸ ಸುದ್ದಿ. ನ್ಯೂಸ್ ಚಾನಲ್ ಒಳಗ, ಮೊಬೈಲ್ ಹತ್ರ ಮೊಬೈಲ್ದಾಗ ಬರೀ ನಿಮ್ದೇ ಸುದ್ದಿ ಎಬ್ಸ್ಯಾರ ಬಾಸ್. ಬಾಸ್, ಆ ಪ್ರಥಮಗ ನಮ್ ಕಡೆದವ್ರು ಏನ ಬಂದೂಕ್ ತೋರ್ಸ್ಯಾರಂತ, ಮತ್ತ ಅವಾಜ್ ಹಾಕ್ಯಾರಂತ, ನೀವ್ ಏನ ಬಂದು ಸಾರಿ ಕೇಳ್ಬೇಕಂತ ಆ ಪ್ರಥಮ ಕಂಪ್ಲೇಂಟ್ ಮಾಡ್ಯಾನ ಬಾಸ್.
ಬಾಸ್, ಎಲ್ಲರೂ ಟ್ರೋಲ್ ಮಾಡಕತ್ತಾರ, ಹಂಗ ನಿಂದ ಹೆಸರು ಕೆಡ್ಸಕತ್ತಾರ ಬಾಸ್.
ಎಲ್ಲ ನನ್ನ ಸೆಲೆಬ್ರಿಟಿ ಅಭಿಮಾನಿಗಳಿಗೆ ಹೇಳುದೇನಪ್ಪಾ ಅಂದ್ರ, ನಾ ಯಾರಿಗಿ ಟ್ರೋಲ್ ಮಾಡಬ್ಯಾಡ್ರಿ, ಯಾರ್ದು ಹೆಸರು ಕೆಡ್ಸಾಕ್ ಹೋಗ್ಬ್ಯಾಡ್ರಿ. ಏನಾಕತ್ತ ಅಂತ ಮುಂದೆ ದೇವ್ರ ನೋಡ್ಕೋತಾನ, ಅದಕ್ಕೆಲ್ಲ ಒಂದ್ ದಾರಿ ಐತಿ.
ಬಾಸ್, ದಿನ 108 ಮಂದಿ ಮೀಡಿಯಾದವರು ನಮ್ಮ ಮೈಸೂರು ಮನೆಗೂ ಬರಾಕತ್ತಾರ.
ಅಷ್ಟೇ ಅಲ್ಲ ಬಾಸ್, ಬೆಂಗಳೂರು ಮನೆಗೂ ಬರಾಕತ್ತಾರ ಬಾಸ್.
ಇವತ್ತ ನಮ್ಮ ಫಾರ್ಮಸಿಗೆ ಬರಾಕತ್ತಾರಂತ, ಹೆಂಗ್ ಮಾಡೋದ್ ಬಾಸ್?
ಯಾ ಮೀಡಿಯಾದವ್ರು ಬಂದ್ರ ಅವ್ರು ಒಳಗ್ ಬಿಡಬ್ಯಾಡ್ರಿ. ನಿಮ್ಮ ಕೆಲಸ ಏನೈತಿ ಆಟ ಮಾಡ್ರಿ ನೀವು.
Okay boss.
ನನ್ನ ದೇವ್ರಕ್ಕಿಂತ ಹೆಚ್ಚು ಕಾಪಾಡೋರು ಬ್ಯಾರೆ ದೇವ್ರದಾರ.
ಹೇಳ್ರಿ.
ಸರ, ನೀವು ಡಿ ಬಾಸ್ ಅಭಿಮಾನಿ ಮೇಲೆ ಕಂಪ್ಲೇಂಟ್ ಕೊಟ್ರಿ, ಯಾ ಗ್ಯಾರಂಟಿ ಮೇಲೆ ಕೊಟ್ರಿ ಸರ ನೀವು?
ಅಲ್ರಿ ಸರ, ನೀವು ಎಷ್ಟು ಮಂದಿ ಮೇಲೆ ಕೊಟ್ರಿ? ನಿಮ್ಗೆ ಯಾರ್ಯಾರ ನಿಮ್ಮ ಮ್ಯಾಗ ಹಲ್ಲೆ ಮಾಡ್ಯಾರ, ಅದೊಂದ್ ಸ್ವಲ್ಪ ಡೀಟೇಲ್ ಹೇಳ್ರಿ.
ನಿಮ್ದು ಯಾವ ಚಾನಲ್ ಸರ್?
ಸರ, ನನ್ನ ಚಾನಲ್ ಹೆಸರ ಇಟ್ಕೊಂಡಾಕಿನೂ ಬೇಕ, ಕಟ್ಕೊಂಡಾಕಿನೂ ಬೇಕ.
ಅಯ್ಯೋ ಕರ್ಮಕಾಂಡ. ಅಣ್ಣ, ನಿಮ್ ಚಾನಲ್ ಹೆಸರು ಯಾವ್ದು?
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹೌದು.
ಇದು ನನ್ನ ಚಾನಲ್.
ಚ ಚ ಚ ಚ ಚ ಚ, ಏನ್ ನೀವು ವಿಚಿತ್ರ ಹೆಸರು! ದರ್ಶನ್ ಸರ್ ಅಭಿಮಾನಿಗಳ ಮತ್ತ?
ನೋಡ್ರಿ ಸರ, ನಾವು ದರ್ಶನ್ ಸರ್ ಅಭಿಮಾನಿ ಅಲ್ಲ, ಪ್ರಥಮ್ ಸರ್ ಅಭಿಮಾನಿ ಇದೀವಿ. ನಿಮಗೆ ಯಾರ್ಯಾರು ಏನೇನ್ ಅಂಜಿಕೆ ಹಾಕ್ಸ್ಯಾರ, ನಿಮ್ಗ ಚಾಕು ತೋರ್ಸ್ಯಾರ, ಬಂದೋಕ್ ತೋರ್ಸ್ಯಾರ, ನಿಮಗ ಬಂದೋಕ್ ಸರ ಇಲ್ಲಿ ಇಟ್ರೇನ್ ಮತ್ತ ಇಲ್ಲಿ ಇಟ್ರ?
ಸರ, ಮೊದಲು ಬಂದು ಒಬ್ಬ ಬಂದಕ್ಕ ಬಾಯಾಗ ಇಟ್ಟನ್ರಿ ಸರ, ಮತ್ ಇನ್ನೊಬ್ಬ ಬಂದು ಮುಕ್ಕಳಾಗ ಇಡಾಕತ್ತಿದ್ದೀನ್ರಿ ಸರ.
ಸರ, ಮತ್ತ ಇದಕ್ಕ ಸಾಕ್ಷಿ ಯಾರು? ಇದು ನೋಡ್ದವ್ರು ಸಾಕ್ಷಿ ಯಾರು?
ಸರ, ಇದೆಲ್ಲ ರಕ್ಷಿತ್ ಬುಲೆಟ್ ಇಂದ ಪ್ಲಾನ್ ರೀ ಸರ. ಅವ ಜಗಳ ನಡೆಯುವಾಗ ಅವ ಇಲ್ಲಿದ್ದನ್ರಿ ಸರ. ಅವ ಜಗಳ ಬಿಡ್ಸಾಕ್ ಬಂದಿಲ್ರಿ, ಅವನ ಒದ್ದು ಒಳಗ್ ಹಾಕ್ರಿ ಸರ.
ನೋಡ್ರಿ, ಇದೆಲ್ಲ ನಾವು ಖರೆ ಇಡಂಗಿಲ್ಲ, ನಮಗೆ ಸಾಕ್ಷಿ ಬೇಕು. ಯಾಕಂದ್ರ ನಮ್ಮ ಚಾನಲ್ ಆಕ್ಟಿವ್ ಆಗ್ಬೇಕು. ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳೆ ನಮ್ಮ ಆಂಟಿ.
ಹೌದು.
ಇದು ನಮ್ಮ ಚಾನಲ್.
ನೀವೆಲ್ಲಾರು ಕುಂಟಿ ಹೊಡ್ಕೊತ ಹೋದ್ರ ನಾ ಯಾರ್ದು ಬಾರಿಸ್ಲಿ ಗಂಟಿ?
ಅಲ್ರಿ ಸರ, ನಿಮಗ ಡಿ ಬಾಸ್ ಅಭಿಮಾನಿಗಳು ಇನ್ಸ್ಟಾಗ್ರಾಮ್ದೊಳಗ ನಮ್ ಬಾಸ್ದೇನ ಹರ್ಕೋತಿ ಹರ್ಕೋ ಅನ್ನಕತ್ತಾರಲ್ರಿ, ಇದಕ್ಕೇನಂತೀರಿ ಸರ ನೀವು?
ಸರ ತಲ್ಯಾಗ ವಿಗ್ ಅದಾವು, ಮಿಸಿ ಬಿಟ್ಟಿಲ್ಲ, ದಾಡಿ ಬಿಟ್ಟಿಲ್ಲ ಸರ, ಎಲ್ಲಿಯೂ ಹರ್ಕೊಲ್ರಿ ಸರ ನೀವು.
ಸರ ನನ್ನ ಯಾಕೆ ಹರಿತೀರಿ ನೀವು? ನಿಮಗ ಕಮೆಂಟ್ ಹಾಕದವ್ರು ನಮ್ಮ ಡಿ ಬಾಸ್ ಅಭಿಮಾನಿಗಳು, ಅವ್ರದ್ದು ಬೇಕಾದ್ರೆ ನೀವು ಹರೀರಿ.
ಅಲ್ರಿ ಸರ, ದರ್ಶನ್ ಅಭಿಮಾನಿಗಳು ಎಲ್ರೂ ಟ್ರೋಲ್ ಮಾಡ್ತಾರ್ರಿ, ಅವ್ರ ಅಷ್ಟ್ ತಲೆ ಕೆಡ್ಸ್ಕೊಂಡಿಲ್ಲ, ನೀವ್ಯಾಕೆ ಎಷ್ಟ್ ತಲೆ ಕೆಡ್ಸ್ಕೊಂಡಿರಿ? ಹೋಗ್ಲಿ ಬಿಡ್ರಿ. ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳ ನಮ್ಮ ಆಂಟಿ.
ಹೌದು,
ಇದು ನಮ್ಮ ಚಾನಲ್ ರೀ.
ಏನ್ರಿ ಮೀಡಿಯಾ ನನ್ ಕಿರೀಟ ಸಮಾರಿ ನೋಡೋಣ. ಎಲ್ಲಾ ಗಂಡು ನನ್ನ ಮಕ್ಕಳು ದರ್ಶನಕ್ಕೆ ಅಂಜಿ ಹೇಳ್ತಾರ. ನಾ ಹೇಳು ಸುಳಿ ಮಗನ ಅಲ್ಲನ, ನಾ ತಂದೆ ಹುಟ್ಟಿದ ಮಗ ಅದೀನಿ ಪ್ರಥಮ.
ಸರ, ಪ್ರಥಮಗೊಂದ್ ಪೌರಾಣಿಕ ಸಿನಿಮಾ ಬರೆದು ಕೊಟ್ಟ ಒಂದ್ ಆಕ್ಟಿಂಗ್ ಮಾಡಕ್ ಹಚ್ಚುನ್ರಿ, ಸಂಗೊಳ್ಳಿ ರಾಯಣ್ಣನ್ ಕಿತ್ತನು ಹಿಟ್ ಆಗ್ಬಹುದು. ಇವ್ ಆಕ್ಟಿಂಗ್ ನೋಡ್ರಿ ಸರ.
ನೋಡ್ರಿ ನೀವ್ ಇಲ್ಲಿ ಹೆಂಗ್ ಬಂದಿರಲ್ರಿ, ನೀವು ದರ್ಶನ್ ಸರ್ ಮನಿಗ್ ಹೋಗಿ ದರ್ಶನ್ ಅಭಿಮಾನಿಗಳಿಗೆ ಬುದ್ಧಿ ಹೇಳಿ ನನಗ್ ಸಾರಿ ಕೇಳಕ್ಕ ಹೇಳ್ರಿ. ಮೀಡಿಯಾ ಎಲ್ಲ ನನ್ ಕಿರೀಟ ಇದ್ದಂಗ್ರಿ.
ಸರ, ನೀವು ಬಹಳ ನಮ್ಮ ಮೀಡಿಯಾದವ್ರಿಗೆ ಬಹಳ ಕಿಮ್ಮತ್ ಕೊಡಾಕತ್ತೀರಿ. ಮೀಡಿಯಾ ನಿಮ್ಮ ಕಿರೀಟ ಅಂದಿರಲ್ಲ, ಅದ ನಮಗ್ ಬಹಳ ಖುಷಿ ಆತ. ಅರೆ, ಯಾವ್ದೋ ಒಂದ್ ಫೋನ್ ಬತ್ ನಿಂದ್ರಿ ಸರ, ಇದ ಖುಷಿ ಒಳಗ. ಹಲೋ, ಯಾರ್ರಿ?
ಹಲೋ, ನಾ ಚಿತ್ರನಟಿ ರಮ್ಯಾ ಮಾತಾಡ್ತಾ ಇರೋದು.
ಓ ರಮ್ಯಾ ಮೇಡಮ್ ಅವ್ರ, ಹೇಳ್ರಿ ಮೇಡಮ್ ಅವ್ರ.
ನೀವು ಮೀಡಿಯಾದವ್ರು ಎಲ್ಲಿದ್ರು ಅರ್ಜೆಂಟ್ ನಮ್ಮ ಮನಿ ಮುಂದ್ ಬರ್ಬೇಕ್ರಿ.
ಏ ಆಯ್ತ್ರಿ ಮೇಡಮ್ ಅವ್ರ, 2 ನಿಮಿಷನಾಗ ಬರ್ತೀನಿ ನೋಡ್ರಿ.
ಹಾ ಆಯ್ತ್ರಿ.
ಇಲ್ರಿ ಮೇಡಮ್ ಅವ್ರ.
ನಾನು ಮತ್ ರಮ್ಯಾ ಮೇಡಮ್ ಅವರು ಸಮಾಜದ ಬಗ್ಗೆ ಬಹಳ ಗೌರವ ಐತ್ರಿ. ರಕ್ಷಿತ್ ಬುಲೆಟ್ ಅವ್ರ ಮನಿಗ್ ಹೋಗಿ ವಾರ್ನ್ ಮಾಡ್ರಿ.
ನೋಡ್ರಿ ಸರ, ನೀವು ಒಂದೊಂದ್ ಸಲ ಪೈಲ್ವಾನ್ ಆಗಾಕತ್ತೀರಿ, ಒಂದೊಂದ್ ಸಲ ಪಾಪಣ್ಣ ಆಗಾಕತ್ತೀರಿ. ನೀವು ಹಾಲ್ ಕುಡ್ದು ಮಕ್ಕಳು ನಾವ್ ಬರ್ತೇವ್ ನಡ್ರಿ.
ಹಾಲ್ ಕುಡಿ ಮಗನ ಅಲ್ಲ, ಹಾಲ್ ಕುಡ್ಸು ಮಗ ನಾನು.
ಅವ್ನು 3 ತಿಂಗಳಾತು ನಮ್ ಚಾನಲ್ ಬಂದ ಬಿದ್ದಿತ್ತ.
ಹಾ,
ಈ ತಿಂಗಳ 20 ಲಕ್ಷ ಬರಾಕ ಬೇಕ.
ಮತ್ತ ಡಿ ಬಾಸನ್ ಸುದ್ದಿ ಅಂದ್ರ ಹಂಗಾವು.
ಹಂಗ ಏನಾದ್ರು ಚಾಲೂನ ಇನ್ ಮೇಲೆ.
ಮೇಡಮ್ ಅವ್ರು ಇಲ್ಲೇ ಅದಾರ ನಿಂತಾರ. ನಮಸ್ಕಾರ ಮೇಡಮ್ ಅವ್ರ, ಕರ್ಸಿದ್ರೆ?
ನಮಸ್ಕಾರ. ಆಕ್ಚುಲಿ ನಾನ್ ನಿಮ್ಗೆ ಯಾಕೆ ಕರ್ಸಿದ್ದು ಅಂದ್ರೆ, ದರ್ಶನ್ ಅವ್ರು ಇದಾರಲ್ಲ, ನನ್ ಕ್ಲೋಸ್ ಫ್ರೆಂಡು. ಈ ಅವ್ರ ಫ್ಯಾನ್ಸ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ಒಂದ್ 40 ಅಕೌಂಟ್ ಮಾಡ್ಕೊಂಡು, ಫೇಕ್ ಐಡಿ ಮಾಡ್ಕೊಂಡು ಏನೇನೋ ಬ್ಯಾಡ್ ಬ್ಯಾಡ್ ಆಗಿರೋದು ಕಮೆಂಟ್ ಎಲ್ಲ ಹಾಕ್ತಾರೆ. ಏನಕ್ಕಪ್ಪ ಮಾಡ್ತಾರೆ ಈ ತರ?
ಮೇಡಮ್ ಅವ್ರ, ಹಂಗಾದ್ರ ನಿಮ್ಗೆ ದರ್ಶನ್ ಅವ್ರು ಬಹಳ ಕ್ಲೋಸ್ ಚಡ್ಡಿ ದೋಸ್ತ್ ಅನ್ನಾಕತ್ತೀರಿ, ಮತ್ತ ಒಂದ ಚಡ್ಡಿ ಉಟ್ಟಂಗ್ ಕಾಣ್ತೀರಿ ನೀವು.
ಹಾ, ಏ ಯಾಕ ಆತರ ಮಾತಾಡ್ತೀರಿ?
ಇಲ್ರಿ, ಮತ್ತ ದಚ್ಚ ಸಿನಿಮಾದೊಳಗ ಅವ್ರು ನಿಮ್ಗೆ ಚಾನ್ಸ್ ಕೊಡ್ಸ್ಯಾರೋ, ನೀವು ಅವ್ರಿಗೆ ಚಾನ್ಸ್ ಕೊಡ್ಸಿರಿ?
ಇಲ್ಲ ಇಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ದತ್ತ ಮೂವಿಯಲ್ಲಿ ನಾನೇ ಅವ್ರಿಗೆ ಚಾನ್ಸ್ ಕೊಡ್ಸಿರೋದು.
ಹಂಗಿತ್ತಂದ್ರಿ ಮೇಡಮ್ ಅವ್ರ, ದರ್ಶನ್ ಸರ್ಗ ಒಂದು ಫೋನ್ ಹಚ್ಚಿ ನೋಡ್ರಿ, ನಿಮ್ಮ ಅಭಿಮಾನಿಗಳು ಹಿಂಗ್ ಹಿಂಗ್ ಮಾಡಾಕತ್ತಾರಂತ ಹೇಳ್ಬೇಕಲ್ರಿ. ನೀವ್ ಯಾಕೆ ಸುಳ್ಳ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ದೊಳಗ ರೇಣುಕಾ ಸ್ವಾಮಿ ಮನಿಗೆ ಏನ ಅಂತಾರಲ್ರಿ, ನ್ಯಾಯ ಸಿಗ್ಬೇಕಂತ ಹಾಕಿ ಅವ್ರ ಅಭಿಮಾನಿಗಳಿಗೆ ತಿಂಡಿಗೆ ಮೂಲ ಆದ್ರಿ.
ಸರ, ಇವ್ರು ತಿಂಡಿಗೆ ಮೂಲ ಆಗಿಲ್ರಿ, ಹಂಡಿಗೆ ಮೂಲ ಆಗ್ಯಾರ.
ಹಾ
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳ ನಮ್ಮ ಆಂಟಿ.
ಹೌದು.
ಇದು ನಮ್ಮ ಚಾನಲ್.
ಓ ಹೌದಾ, ವಾವ್ ಸೂಪರ್, ತುಂಬಾ ಚೆನ್ನಾಗಿದೆ ನಿಮ್ ಚಾನಲ್ ಹೆಸರು. ನಿಮ್ ಚಾನಲ್ ಹೆಸರು?
ಮೇಡಮ್ ಅವ್ರ, ನಮ್ದು ಚಾನಲ್ ಹೆಸರ ಇಟ್ಕೊಂಡ್ ಹಾಕಿನೂ ಬೇಕ, ಕಟ್ಕೊಂಡ್ ಹಾಕಿನೂ ಬೇಕ.
ಓ ನೈಸ್, ವೆರಿ ನೈಸ್. ನಿಮ್ದು ಡಬಲ್ ಗಾಡಿ ಟಾಂಗಾನಾ?
ಹೌದ್ರಿ ಮೇಡಮ್ ಅವ್ರ, ನಮ್ದು ಘಾಡ ಸಿಂಗಲ್, ಆದ್ರ ಟಾಂಗಾ ಡಬಲ್.
ಓಕೆ ಓಕೆ, ಅದೆಲ್ಲ ಹೋಗ್ಲಿ, ನಿಮ್ದು ಗಾಡ ಟಾಂಗ ಅದೆಲ್ಲ ನಿಮ್ಮ ಹತ್ರನೇ ಇರ್ಲಿ. ಈ ವಿಡಿಯೋ ಎಲ್ಲ ಫುಲ್ ವೈರಲ್ ಆಗ್ಬೇಕು. ದರ್ಶನ್ ಸರ್ ಅಭಿಮಾನಿಗಳು ಏನ್ ಕೆಟ್ಟ ಕೆಟ್ಟಾಗಿ ಕಮೆಂಟ್ ಹಾಕಕತ್ತಾರಲ್ಲ, ಇದೆಲ್ಲ ಅವ್ರಿಗೆ ಈ ವಿಡಿಯೋ ಅವ್ರಿಗೆ ತಲುಪ್ಬೇಕ. ತಲುಪ್ಬಿಟ್ಟು ಅವ್ರಿಗೆ ಬುದ್ಧಿ ಬೇಟಾಗ್ಬೇಕು.
ಆಯ್ತ್ರಿ ಮೇಡಮ್ ಅವ್ರ, ನೀವೆಲ್ಲಾ ಹೇಳ್ದಂಗ ನಾವ್ ಹೇಳ್ತೀವಿ. ಆ ಒಂದ್ ನಿಮ್ಗೆ ಏನೇನಂತ ಹಾಕ್ತಾರ್ರಿ ಬ್ಯಾಡ್ ಕಮೆಂಟ್ ಅವ್ರು ದರ್ಶನ್ ಸರ್ ಅಭಿಮಾನಿಗಳು?
ಅವ್ರ ಏನ್ ಕೆಟ್ಟದಾಗ ಕಮೆಂಟ್ ಹಾಕ್ತಾರಂತ ನಾನ್ ನಿಮ್ಗೆ ನೈಟ್ 12 ಗಂಟೆ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ, ಇಲ್ಲ ಅಂದ್ರೆ ವಾಟ್ಸಪ್ ಮಾಡ್ತೀನಿ, ನೀವು ನೋಡಿ ಆಯ್ತಾ?
ಆಯ್ತ್ರಿ ಮೇಡಮ್ ಅವ್ರ, ನೀವು ರಾತ್ರಿ 12 ಕಳ್ಸ್ರಿ, ನಾ ಪೂರಾ ಡಿಕ್ಲೇರ್ ಓದ್ತೀನಿ.
ನೋಡ್ರಿ ಸರ, 12 1 ಗಂಟೆಗೆ ನೋಡಾಕ ನಮ್ ಟೈಮ್ ಸಿಗಲ್ರಿ. ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳ ನಮ್ಮ ಆಂಟಿ.
ಹೌದು.
ಇದು ನಮ್ಮ ಚಾನಲ್ ರೀ.
ನೀವೇನ್ ರಿವ್ಯೂ ತಗೊಳಕ್ ಬಂದಿದ್ದೀರಾ? ಹೊಲ್ದಾಗ ಹೊಡಿತಾರ ಕುಂಟಿ ನೋಡಿ ನಗ್ತಾಳ ಅಂಟಿ ಅಂತ ಅನ್ನಕ್ ಬಂದೀರಾ?
ಮೇಡಮ್ ಅವ್ರ, ಅವ್ರದೇನ್ ಹೆಸರು ಬಿಡ್ರಿ, ಅವ್ರದ್ದು ಕುಂಟಿ ಗಂಟಿ ಆಂಟಿ ಇದ್ದಿದ್ದ. ಮತ್ತ ನೆಕ್ಸ್ಟ್ ದರ್ಶನ್ ಸರ್ ಕೂಡ ನಿಮ್ಗ ಒಂದ್ ಏನ್ರಿ ಅವಕಾಶ ಸಿಕ್ಕರ ಗಂಡ ಹೆಂಡತಿಯಾಗಿ ಮಾಡುವುದು ಇಲ್ಲ ಲವರ್ ಆಗಿ ಮಾಡುವುದು, ಇಂಥವ್ ಯಾವ್ರಿ ಸೀನ್ ಇದ್ದು ಅಂದ್ರಿ ಅವ್ ಇರ್ತಾವಲ್ರಿ, ಏ ಫಿಲಿಮ್ನಂತ ಸೀನ್ ಇದ್ದು ಅಂದ್ರ ಮಾಡ್ತೀರೇನ್ರಿ?
ಇಲ್ಲ, ಮಾಡ್ತೀನಿ. ಆಕ್ಟರ್ ಅಂದ್ಮೇಲೆ ಯಾವ್ದು ಸೀನ್ ಬಂದ್ರು ಮಾಡ್ಲೇಬೇಕಾಗತ್ತೆ, ಅವಾಗ್ಲೇ ಅವ್ರ ಆಕ್ಟರ್ ಅಂತ ಅನಸ್ಕೊಳ್ಳೋದು. ತಂಗಿ ಪಾತ್ರ ಕೊಟ್ರು ಮಾಡ್ತೀನಿ, ಹೆಂಡತಿ ಪಾತ್ರ ಕೊಟ್ರು ಮಾಡ್ತೀನಿ, ಲವರ್ ಪಾತ್ರ ಕೊಟ್ರು ಮಾಡ್ತೀನಿ, ಒಂದ್ ಮನೆ ಕೆಲ್ಸ ಪಾತ್ರ ಕೊಟ್ರು ಮಾಡ್ತೀನಿ. ಒಟ್ನಲ್ಲಿ ಆಕ್ಟಿಂಗ್ ಮಾಡ್ತೀನಿ ನಾನು, ಯಾವ ಸೀನ್ ಅನ್ನು ಬಿಟ್ಕೊಡಂಗಿಲ್ಲ.
ನೋಡ್ರಿ ಮೇಡಮ್ ಅವ್ರ, 5 ಕೋಟಿ ಖರ್ಚು ಮಾಡಿ ಒಂದು ಫಿಲ್ಮ್ ತಯಾರ್ತೀನಿ, ಅದಕ್ಕೆ ಹೀರೋಯಿನ್ ಆಗಿ ನೀವೇ ಬರ್ಬೇಕ್ರಿ.
ಹಾ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳ ಆಂಟಿ.
ಹೌದು.
ಇದು ನಮ್ ಪಿಕ್ಚರ್ ಹೆಸರು.
ಅಲ್ಲ, ನಿಮ್ ಚಾನಲ್ ಹೆಸರು ಅದೇ, ಮತ್ತೆ ನಿಮ್ ಪಿಕ್ಚರ್ ಮಾಡೋ ಹೆಸರು ಅದೇ. ನಾಳೆ ನಿಮ್ಗೆ ಹುಟ್ಟುತ್ತಲ್ಲ ಮಕ್ಳು, ಅವರಿಗೂ ಅದೇ ಹೆಸರಾ?
ಹೌದು.
ಮೊದಲ ಎಲ್ಲದಕ್ಕೂ ಹೌದು ಅನ್ಕೋತ ಅದಕ್ಕೆನ ವಿಚಾರ ಮಾಡೋ ಟೈಮ್ ಐತಿ.
ಏ ಹಾಪ್ಸುಳ್ ಮಕ್ಕಳೇ, ಮೇಡಮ್ ಅವ್ರ, ಇವ್ರು ಹೌದು ಹೌದು ಅನ್ಕೋತ ಇವ್ರ ಚಾನಲ್ ಹಾಳ್ ಬಿದ್ದೈತ್ರಿ. ಮೇಡಮ್ ಅವ್ರ, ನೀವು ಇವ್ರು ಕೂಡ ಸಿನಿಮಾ ಮಾಡಿದ್ರೆ ನಿಮ್ ಹೆಸರುನು ಹಾಳಾಕೈತಿ. ಈಗಂತೂ ಕರ್ನಾಟಕದೊಳಗ ನಿಮ್ ಹೆಸರು ಫುಲ್ ಎಲ್ಲಾರ ಮೊಬೈಲ್ದೊಳಗ ಎಲ್ಲಾರ ಟಿವಿ ಒಳಗ ನಿಮ್ದೇ ಐತಿ. ಆದ್ರ ಮುಂದಿನ ಕೆಲಸ ನಾವು ನೀವ್ ಹೇಳ್ದಂಗ ನಾವು ಮಾಡ್ತೇವ್ರಿ. ಬರೋಣ್ರಿ ಮೇಡಮ್ ಅವ್ರ?
ಹಾ ಆಯ್ತು, ಹೋಗ್ ಬನ್ನಿ.
ಅಲ್ರಿ ಸರ್, ಆ ಪ್ರಥಮ್ನು ಒಂದ್ 500 ಖರ್ಚು ಕೊಡ್ಲಿಲ್ಲ, ಮತ್ ಈ ರಮ್ಯಾ ಮೇಡಮ್ ಅವರು ಒಂದ್ 500 ರೂಪಾಯಿ ಖರ್ಚು ಕೊಟ್ಟಿಲ್ಲ, ಮತ್ತ ಗಾಡಿಗೆ ಡೀಸೆಲ್ ಹೆಂಗ್ ಹಾಕೊಂಡ್ರಿ?
ಹೌದು. ಏ ಸುಮ್ಕುಂದ್ರಲ್ಲ, ಏನ್ ಹೌದು ಹೌದು ಅಂತ ನನ್ ಕಿಮ್ಮತ್ ತೆಗಿಯತ್ತಿಲ್ಲ ಮಗನೇ ನೀನ್.
ಅಲ್ರಿ ಸರ, ಇವ್ರಿಗೆ ಪಗಾರ ಏಟ್ ಕೊಡ್ತೀರಿ?
ಏನ್ ಕೊಡ್ತೀರಿ ಇವ್ರಿಗೆ ಪಗಾರ? 200 ರೂಪಾಯಿ ಕೊಡಾಕತ್ತೀನಿ, ನನ್ನ ಕರ್ಮಿದು.
ಏ ಇವ್ರಿಗೆ ಕೊಡ್ತೀರಿ ಪಗಾರ? ಹಸಿರು ಕಾರ್ಡ್ ನೋಡ್ರಿ.
ಏ ಎಲ್ಲರೂ ಒಂದ್ 10,000 ಕೊಡೋರ್ ಇದ್ರು ನೋಡ್ರಿ ಸರ್.
ಹೌದ್ರಾ?
ಹಾ ರೀ ಮತ್ತೆ.
ಈಗ ನಾವು ಸೀದಾ ಡಿ ಬಾಸ್ ಮನಿಗೆ ಹೋಗೋಣ್ರಿ.
ಹೌದ್ರಾ? ನೋಡ್ರಿ, ಅಲ್ಲಿ ಹೋದ್ರ ಒಂದ್ ಕೂಳ್ ಗತಿಗಿರಿ ನಾವ್ ಕಾಣ್ತೇವ್.
ನಡ್ರಿ ಹೋಗೋಣ.
ನೋಡ್ರಿ.
ಸರ, ಏನಿಲ್ರಿ, ಎಲ್ಲಾ ಯೂಟ್ಯೂಬರ್ಸ್ ಹಾಪ್ ಸುಳಿ ಮಕ್ಳು ಅವ್ನು ಮೈಸೂರು ಮನಿಗ್ ಹೋಗುದು, ಬೆಂಗಳೂರು ಮನಿಗ್ ಹೋಗುದು ಮಾಡ್ತಾರ. ಅವ್ರಿಗೇನು ಗೊತ್ತಿಲ್ರಿ ಸರ. ಅವ್ರ ಇರುದು ಅವ್ರ ಫಾರ್ಮ್ ಹೌಸ್ ದೊಳಗ ಅದಾನ್ರಿ ಸರ.
ನೋಡ್ರಿ ಸರ್, ಮತ್ ನಮ್ಗ್ ಬಿಡ್ತಾರೇನಿಲ್ಲ ಅವ್ರು.
ಅದಕ್ಕೂ ಒಂದ್ ಐಡಿಯಾ ಮಾಡೋನ್ ತಗೋರಿ ಸರ.
ಸರ, ಇಲ್ಲೊಂದು ಇಂಟರ್ವ್ಯೂ ತಗೊಳ್ಳೋಣ.
ತಗೊಳ್ಳೋಣ ಬರ್ರಿ ಸರ್.
ಸರ, ಪ್ರಥಮ್ ಅವರು ಮತ್ತ ನಮ್ಮ ರಮ್ಯಾ ಅವರು, ಡಿ ಬಾಸ್ ಅವರು ಮತ್ತ ಲಾಯರ್ ಜಗದೀಶ್ ಅವರು ಈಗ ಅವ್ರದ್ದು ಸೋಶಿಯಲ್ ಮೀಡಿಯಾದೊಳಗ ದೊಡ್ಡ ಹವಾ ಆಗೈತ್ರಿ. ಅದ್ರ ಬಗ್ಗೆ ಒಂದ್ ಎರಡು ಮಾತಾಡ್ರಲ್ಲ.
ಏನ್ ಬಿಡ್ ಸರ, ಮುಂಜಾನೆಯಿಂದ ಕೆಲಸ ಮಾಡತ್ತೆ, ಮಳಿ ಬಂದ್ ಎಲ್ಲಾ ಲೈಟ್ ಹೋಗ್ಯಾವು. ನಮ್ದ ಮುಕ್ಕಳಾರ್ದ 12 ಆಗೈತಿ, ನಿಮ್ದೇನ್ ಹಚ್ಚಿರ ಹೋರಿ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳ ನಮ್ಮ ಆಂಟಿ.
ಹೌದು,
ಇದು ನಮ್ಮ ಚಾನಲ್.
ಈ ಹಾಪ್ ಸುಳಿ ಮಕ್ಕಳು ಸುಧಾರ್ಸಲ್ಲಪ್ಪ ನೋಡ್ರಿ.
ಎಲ್ಲ
ಏ ಸರ, ನಿಮ್ಗೆ ಬುದ್ಧಿ ಗಿದ್ದಿ ಐತಲ್ರಿ? ಎಲ್ಲಿ ಹೋದಲ್ಲಿ ಬಂದಲ್ಲಿ ಬರೀ ಅದು ಡೈಲಾಗ್ ಹೇಳ್ಕೊತ ಹೋಗಿರಲ್ಲ, ಆ ಡೈಲಾಗ್ ಹೇಳ್ಬೇಡ್ರಿ. ಅಕಸ್ಮಾತ್ ನಮ್ಮ ಡಿ ಬಾಸ್ ಬಾಡಿಗಾರ್ಡ್ ಮುಂದ ಆ ಡೈಲಾಗ್ ನೀವು ಹೇಳಿದ್ರ ಮತ್ತ ನಿಮ್ಮ ಇಬ್ರದ್ದು ಮುಕ್ಕಳಿ ಬಾರ್ಸನ್ ಹತ್ತಿನ.
ಏ ನಾವೇನ್ ಹಗರಿಲ್ರಿ, ನಾವು ಮುಕ್ಕಳಿ ಬಾರಿಸ್ತೇವ್.
ಹೌದು.
ಏ ಈ ಆಪ್ ಸುಳಿ ತಗೊಂಡಿದ್ದ ತಪ್ಪಾತಪ್ಪ ಇಲ್ಲಿ.
ಏನ್ ಹೇಳ್ಬೇಕ್ರಿ
ಕಡೆ
ಸರ, ನಾವ್ ಒಂದ್ ಸ್ವಲ್ಪ ಡಿ ಬಾಸ್ ಅವ್ರದ್ದು ಇಂಟರ್ವ್ಯೂ ತಗೋಬೇಕ್ರಿ.
ಬಾಸ್ ಇಲ್ರಿ, ಆಲಿಮಟ್ಟಿ ಗಾರ್ಡನ್ ಹೋಗ್ಯಾನ.
ಮಗನ ಬಾಗೇವಾಡಿ ಬಸವಣ್ಣನ ನೋಡಕ್ ಹೋಗ್ಯಾನ, ಬಸವಣ್ಣನ ನೋಡಕ್ ಹೋಗ್ಯಾನ್ರಿ.
ಸರ, ಈ ಮಕ್ಳೇನ್ರಿ ಇವ್ರು ನಮ್ಕಿಂತ ಕಾಮಿಡಿ ಇದಾರಲ್ಲ ಮಕ್ಳು ಇವ್ರು. ಅಲ್ಲ, ಪುಕ್ಕಟ್ ತಿಂದ್ ಹೆಂಗ್ ಬರ್ತಾರ ನೋಡ್ರಿ ಇವ್ನು. ನೀವು ಬ್ಯಾರಲ್ ಆಗ್ಯಾನ, ಅವ ಸಿಂಟ್ಯಾಕ್ಸ್ ಆಗ್ಯಾನ. ಇವ್ರು ಇಬ್ರಿಗೆ ತೆಗೆದು ನಾವು ಬಾಡಿ ಗಾರ್ಡ್ ಮಾಡೋದೇನ್ರಿ ಮತ್ತೆ?
ಏ ಇಂಥ ಜಂಗಲ್ದಾಗ ಯಾರು ಇರ್ತಾರ್ರಿ? ಬ್ಯಾಡ್ರಿಪ್ಪ.
ಹಂಗಂದ್ರೆ ಸರ, ನಾವು ನಮ್ಮ ದರ್ಶನ್ ಸರ್ ಇಂಟರ್ವ್ಯೂ ತಗೊಳಕ್ ಬಂದೇವಿ. ಒಂದ್ ಸ್ವಲ್ಪ ಅದಾರ್ರಿ, ಸುಳ್ಳು ಹೇಳ್ಬ್ಯಾಡ್ರಿ, ಕರೆಸ್ರಿ.
ನೋಡ್ರಿ, ಮೊದ್ಲ ಈ ಫಾರ್ಮಸ್ದಾಗ ಕಾದ ಕಾದ ನಮ್ ತಲಿ ಕೆಟ್ಟೈತಿ. ಬಾಸ್ ಇಲ್ಲ, ಸುಮ್ ಹೋರ್ ಮನಿಗೆ.
ಅದೋಲ್ಲ ಬಿಡ್ರಿ, ನಿಮ್ ಚಾನಲ್ ಹೆಸರದ ಯಾವ್ದು?
ನನ್ ಚಾನಲ್ ಹೆಸ್ರ
ಹೊಲದಾಗ ಹೊಡಿತಾರ ಕುಂಟಿ.
ಹಾಪ್ ಸುಳ್ಳು ಮಕ್ಕಳೇ, ಬರೇ ನಿಮ್ ಚಾನಲ್ ಪ್ರಚಾರ ಮಾಡ್ಕೊಂಡ್ರ ನಂದೇನು ಶೇಂಗಾ ಹರಿಲ್ಲ.
ಹೌದು.
ನಿನ್ ಸ್ವಲ್ಪ ಹೇಳ್ಕೊರಪ್ಪ ಈಗ.
ಈಗ ರೀ ಸರ, ನನ್ನ ಚಾನಲ್ ಹೆಸರು ಇಟ್ಕೊಂಡಾಕ್ನು ಬೇಕ, ಕಟ್ಕೊಂಡಾಕ್ನು ಬೇಕ.
ಸರ್, ಇವ್ರ ಪಕ್ಕ ನಮ್ ಬಾಸ್ ಅಭಿಮಾನಿ ರೀ.
ನೋಡ್ರಿ, ನಿಮ್ ಚಾನಲ್ ಹೆಸರು ಕೇಳಿದ್ರೆ ಗೊತ್ತಾಗತ್ತಿ ನೀವು ಒಳ್ಳೆ ಚಾನಲ್ದಾರ ಅನ್ನೋದು. ನೀವ್ ಅಲ್ಲಿ ಕುಂದ್ರಿ, ನಮ್ ಬಾಸ್ ಬರಲ್ಲ, ನಾ ಕರಿತೀನಿ ನಿಮಗ.
ನೀವು ಅಲ್ಲಿ ಹೋಗಿ ಕೂತ್ ಬಿಡ್ರಿ, ನಾ ಕರಿತೇವ್ ಬಂದ್ರ.
ಆಯ್ತ್ರಿ, ಬರ್ರಿ, ಆ ಕಡೆ ಕುಂದ್ರನ್ ಬರ್ರಿ.
ನೋಡಿ ಗೇಟ್.
ಸರ, ನಾವ್ ಇಲ್ಲೇ ಕುಂದ್ರುನ್ರಿ.
ಹಾನ್ರಿ,
ಈಗ ಈಟ್ರೊಳಗ ದರ್ಶನ್ ಸರ್ ಬರ್ತಾರ, ಬಂದ್ರ ಅವ ಬಿಡ್ತಾನ್ರಿ.
ಹೌದ್ರಿ.
ವಾಚ್ಮ್ಯಾನ್ ಅವ್ರಿಬ್ರು ಅದಾರಲ್ರಿ, ವಾಚ್ಮ್ಯಾನ್ ಅದಾರು, ಬಾಡಿಗಾರ್ಡ್ ಅದಾರು ಅದಾರ್ರಿ ಮಕ್ಳವ್ರು, ಅವ್ರು ಬಿಡ್ತಾರ ನಮಗ. ಏನ್ ನೋಡ್ರಿ ದರ್ಶನ್ ಸರ್ದ ಫಾರ್ಮ್ ಹೌಸ್.
ಏನ್ ಫಾರ್ಮ್ ಹೌಸ್ ಸರ್, ಹುಲ್ಲು ಹೆಂಗ್ ಬೆಳ್ದೈತ್ರಿ, ಆಕಳ.
ಬಾ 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 ಬಾ, ಆಕಳ ಬಾ ಬಾ. ಇಲ್ಲಿ ನಮಗೇನ್ರಿ ಕೆಲ್ಸಕ್ಕೆ ಇಟ್ಕೊಂಡ್ರ ದಿನ ಕೆಲ್ಸಕ್ಕೆ ನೋಡ್ರಿ ನಮ್ಗೆ, ಹೌದಿಲ್ರಿ?
ಹೌದ್ ಸರ್, ಪಕ್ಕಾ ರೀ. ಹಾ
ಆಯ್ತ್ರಿ ಸರ, ದರ್ಶನ್ ಸರ್ ಅದಾರಲ್ರಿ.
ಇಲ್ಲೇ ಅದಾರಲ್ರಿ ಅಪ್ಪ.
ಈಗ ಅವ್ರಿಗೆ ಹೇಳಿದ್ರೆ ಬಿಡಲ್ಲ ಮಕ್ಳವ್ರು.
ಹಾ ತಪ್ಪಿಸ್ಕೊಂಡು ಹೋಗುಣ್ರಿ,
ನಾ ಸುಮ್ಮ ಹಿಂಗ ಅಷ್ಟ್ ತಪ್ಸ್ಕೊಂಡ್ ಹೋಗುನ್ರೆ
ಬರ್ರಿ.
ಸರ.
ಹಾ ನಡ್ರಿ
ಭಾರಿ ಅಂದ್ರು ಇಲ್ಲ, ಜಂಪ್ ಮಾಡೋಣ್ರೆ, ಮಾಡ್ರಿ ಜಂಪ್. ಅಯ್ಯಪ್ಪೋ, ಕೆಲಸ ಆಗೋದಿಲ್ರಿ ನನಗ.
ಬರ್ರಿ.
ಏ ಕ್ಯಾಮ್ರಾ ಚಾಲು ಇಡ್ರಿ.
ನಮಸ್ಕಾರ ರೀ ಸರ.
ಏ ಯಾರು ಲೇ ನಿಮಗ ಒಳ ಬಿಟ್ಟ ಅಡ್ಸಿ ಮಕ್ಳು ಲೇ, ಒಳಗೆ ಯಾರು ಬಿಡು ಅಂದ್ರ ಲೇ ಅಡ್ಸಿ ಮಕ್ಳಿಗೆ ಅವ್ನು ಇಲ್ಯಾಕ್ ಬಂದವು?
ಸರ, ಕುಡ್ದು ಗುಡಿ ಕೂತಾರೇನ್ ನೋಡ್ರಿ, ಯಾಪ್ರಿ ಬಯಾಕತ್ತಾರ ಅವ್ರು, ಸುಮ್ ಹೋಗ್ಬಿಡುನ.
ಏ ಇಲ್ಲಿ ಬರ್ರಿ ಸರ, ಅವ್ರು ಅಭಿಮಾನಿಗಳ ಮ್ಯಾಗ ಬಹಳ ಪ್ರೀತಿ ಅವ್ರು ಎಲ್ಲಾರ್ಗು ಹಿಂಗ. ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ಸರ್ ಇವ್ರು ಕುಚುಗು ಹಿಂಗರಿ, ಅವ್ರ ಭಾಷೆನ ಹಿಂಗ. ಅದಕ್ಕಲ್ಲೇ ಉತ್ತರ ಕರ್ನಾಟಕದ ಮಂದಿ ಇವ್ರಿಗೆ ಹುಲಿ ಅಂತಾರ ಸಾಹೇಬ್ರ.
What is this people? ಏನ್ರಿ ಮೀಡಿಯಾ, ಯಾ ಹಡ್ಸಿ ಮಗ ಬಿಟ್ಟ ನಿಮ್ ಒಳಗ? ಯಾರ್ ಕೈ ಬಂದಿರಿ ನೀವು?
ಸರ, ನಾವು ಖರೆ ಹೇಳ್ಬೇಕಂದ್ರಿ ನಿಮ್ಗೆ ಕೆಟ್ಟದ್ ಮಾಡ್ಬೇಕಂದ್ರ ಬಂದಿಲ್ರಿ. ಎಲ್ಲಾ ಮೀಡಿಯಾದವ್ರು ಹಂಗ ಇರೋದಿಲ್ರಿ. ಮೀಡಿಯಾದವ್ರು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊರಿ ಸರ. ನಿಮ್ಮ ಒಳ್ಳೇದಕ್ಕ ಬಂದೇವ್ ನಾವು. ಯಾಕಂದ್ರಿ ಈಗ ನಡ್ದೈತಲ್ರಿ, ಅವ್ರು ಇವ್ರು ಟ್ರೋಲ್ ಮಾಡೋದು ಅದು ಇದು ನಡ್ದೈತಲ್ರಿ. ಅದಕ್ಕಲ್ಲಿ ನಿಮ್ಮ ಇಂಟರ್ವ್ಯೂ ತಗೊಂಡ ಹೋಗಾಕತ್ ಬಂದೇವ್ರಿ ಸರ. ನೀವ್ ಏನ್ ಹೇಳ್ತೀರಿ ಹೇಳ್ರಿ.
2 ನಿಮಿಷ ಪಾರ್ಕ್ನಾಗ ಕುಂದ್ರಿ, ಬರ್ತೀನ ಏನ್ ಹೇಳ್ತೆ.
ಆಯ್ತ್ರಿ.
ಹಾ, ಆ ಕಡೆ ಹೋರಿ. ಗೋಪಿ, ಇಲ್ಲಿ ದನಕ್ಕ ಹುಲ್ಲ ನೀರ ಕಟ್ಟು.
ಆಯ್ತು.
ಇಲ್ಲೇ ಹೋಗಿ ಬರ್ತೀನಿ 2 ಮಿನಿಟ್. ಹಾ.
ಇಕ್ಯ ನಾಳೆಗೆ ನಾನು ಊರಿಗೆ ಹೋಗ್ಬೇಕು, ಸ್ವಲ್ಪ ಭಾಷೆ ಹೇಳ್ಬರುಂಬ.
ಆಯ್ತು.
ಇಕ್ಯ ಇವ್ರು ಯಾವಾಗ ಭಾಷೆ ಕೂಡ ಕೂತ್ ಮಾತಾಡಕತ್ತಾರ ನೀವು ಹಿಡೀಲಿ.
ಬಾರ್ಲಿ.
ಏ ನಿಮ್ಗೆ ಯಾರು ಬಿಟ್ಟಾರ್ಲೇ ಇಲ್ಲಿ ಒಳಗ?
ಏ, ಇಲ್ಯಾಕ್ ಬಂದಿರಿ?
ಹಾ ಹೇಳ ಬಾಸ್, ಇವ್ರ ಮುಂದ ಏನು ಮಾತಾಡಕ್ ಹೋಗ್ಬೇಡ್ರಿ.
ಏ
ಚಲೋ ಚಲೋ ಅಂದಿದ್ ಕಟ್ ಮಾಡಿ, ನೀವೇನ್ ಕೆಟ್ಟ ಪದ ಅಂದಿರ್ತಾರಲ್ಲ ಅದನ್ನ ಕಟ್ ಮಾಡಿ ಹೈಲೈಟ್ ಹಾಕ್ತಾರ್ರಿ ಇವ್ರು.
ಲೇ, ನೀವ್ ಎಲ್ಲಾರು ಕ್ಯಾಮ್ರಾ ಬಂದ್ ಮಾಡ್ರಿ.
ಹೆಚ್ಚಾಕ್ ಬರೀ ಆನೆ ನಡೆದಿದ್ದೇ ದಾರಿ ನೋಡ್ತೀನಾ. ನನ್ ಪರ್ಮಿಷನ್ ಇಲ್ದೆ ವಿಡಿಯೋ ವೈರಲ್ ಮಾಡಿದ್ರೆ ನಮ್ಮ ಹುಡುಗ ನಿಮ್ ಶೂಟ್ ಶೂಟ್ ಮಾಡ್ಬಿಡ್ತಾನ ಆನೆ ಮಾಡಿ.
ಸರ, ನಿಮ್ಮ ಬಗ್ಗೆ ರೀ ಹೆಣ್ಮಕ್ಳು ನನ್ನ ಮಗ್ನಿ ಅನ್ನಕತ್ತಾರ, ಗಂಡ ಮಕ್ಳು ತಲ್ಯಾಗ ಕೂದ್ಲಿ ಅನ್ನಕತ್ತಾರ, ಮತ್ತೆ ಯಾರ್ಯಾರ ಏನೋ ಯಾವ ಹಂಗ ಹಿಂಗ ಅನ್ನಕತ್ತಾರ್ರಿ. ನಮಗದು ಎಲ್ಲಾ ಕೇಳಿ ಕೇಳಿ ಬಾಳ ತಲಿ ನುಸಾಕತೈತ್ರಿ ಸಾಹೇಬ್ರ. ಇದಕ್ಕೇನ್ರ ಒಂದ್ ಪಂಚ್ ಡೈಲಾಗ್ ಹೊಡ್ರಿ ಅಲ್ರಿ.
ಚಿನ್ನ ಇದ್ರೆ ನಿಮ್ದೇ ಇರ್ಬೇಕು. ಅವ್ರ ಅಮ್ಮನ್ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣ ಮುಂದೆ ಗೆಲ್ಲೋದು ಗೊತ್ತಾಯ್ತಾ ಚಿನ್ನ?
ಸರ, ನಿಮ್ದೊಂದ್ ಡೈಲಾಗ್ ಐತ್ರಿ ಸರ, ಮಸ್ತ್ ಐತ್ರಿ. ತಂದಿ ತಲಿಗ್ ಹೊಡಿತಾನ, ತಾಯಿ ಡುಬ್ಬಿಗ್ ಹೊಡಿತಾಳ, ಮಾಸ್ತರ್ ಕೈಗ್ ಹೊಡಿತಾನ್ರಿ. ನೀವೇನ್ರಿ ಸರ ಎಕ್ಕದಮ್ ಎದಿಗ ಓದಿತೀರಿ?
ಏನ್ರಿ media, what is this people? ನಿಮ್ ಮೀಡಿಯಾ, ಏ ಮೀಡಿಯಾ, ಆ ಡೈಲಾಗ್ ನಂದಲ್ಲ, ನಮ್ ನಟ ಧ್ರುವ ಸರ್ಜಾ ಅಂದದು.
ರೀ ಸರ, ನಿಮಗ್ ಬುದ್ಧಿ ಯಾವಾಗ ಬರ್ತೈತ್ರಿ? ಯಾರ ಡೈಲಾಗ್ ಹೋಗಿ ಯಾರ ಮುಂದ್ರೆ ಹೊಡಿತಿರಲ್ರಿ? ಅದು ಧ್ರುವ ಬಾಸಿಂದ ಐತಿ, ಡಿ ಬಾಸ್ದಲ್ಲ. ಯಾವಾಗ ಬುದ್ಧಿ ಬರ್ತೈತಿ ನೋಡಿ? ಹಿಂಗ ಮಾಡಿದ್ರ ನಿಮಗ ಮತ್ತ ನಿಮ್ಮ ಚಾನಲ್ ನಿಮಗ್ ಕಿತ್ ಹೋಗಿತಿ ನೋಡ್ ನಾನು.
ಹೌದು.
ಏ ಸುಮ್ಕುಂದ್ರಿ.
ಏ ಮೀಡಿಯಾ, ನಿಮ್ ಚಾನಲ್ ಹೆಸರೇನು?
ಹೊಲದಾಗ
ಸರ, ನನ್ನ ಚಾನಲ್ ಹೆಸರು ಕಟ್ಕೊಂಡ್ ಹಾಕಿನೂ ಬೇಕ, ಇಟ್ಕೊಂಡ್ ಹಾಕಿನೂ ಬೇಕ.
ಸೋ ಬ್ಯೂಟಿಫುಲ್, ಬಾರಿ ಇದೆ ನಿಮ್ ಚಾನಲ್ ಹೆಸರು. ಏ ಮೀಡಿಯಾ, ನಿಮ್ ಚಾನಲ್ ಹೆಸರೇನು?
ಸರ, ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳೆ ಆಂಟಿ. ಹೌದು, ಇದು ರೀ ನಮ್ಮ ಚಾನಲ್.
ಬಾಸ್, ಎಲ್ಲ ನಿಮ್ಮ ಅಭಿಮಾನಿಗಳು ಸುದೀಪ್ ಸರ್ಗಿ ಟ್ರೋಲ್ ಮಾಡಾಕತ್ತಾರಂತ, ಮತ್ತ ಧ್ರುವ ಬಾಸ್ ಸರ್ಗಿ ಟ್ರೋಲ್ ಮಾಡಾಕತ್ತಾರಂತ, ಶಿವಣ್ಣ ಅವ್ರಿಗೆ ಟ್ರೋಲ್ ಮಾಡಾಕತ್ತಾರಂತ, ಮತ್ತ ಯಶ್ ಸರ್ಗಿ ಟ್ರೋಲ್ ಮಾಡಾಕತ್ತಾರಂತ. ಸುಳ್ ಸುಳ್ಳ ಎಲ್ಲ ನಿಮ್ಮ ಹೆಸರು ಹೇಳಿ ಎಲ್ಲ ಬ್ಯಾಳೆ ಬೇಸ್ಕೊಂಡಾಕತ್ತಾರ್ರಿ. ಮೊದಲು ಈ ಮೀಡಿಯಾದವ್ರಿಗೆ ಎಬ್ಬಿಸ್ಬಿಡ್ರಿ.
ಸರ, ನಾವಂತ್ರು ದೇವ್ರಾಣಿ ಅಂತ ಚಾಲನ್ದವ್ರಲ್ರಿ ಸರ, ನಾವ್ ಇದ್ದಿದ್ದಂಗ ಹೇಳ್ತೇವಿ. ಆದ್ರೂ ಸರ, ನಿಮ್ಮ ಬಾಡಿ ಗಾರ್ಡ್ ಹೇಳಿದ್ದು ಸುಳ್ಳಲ್ರಿ ಸರ, ಅದು ನೂರಕ್ ನೂರ್ ಖರೆ ಐತ್ರಿ. ಯಾರ್ಯಾರು ಯಾರ್ಯಾರಿಗೆ ಟ್ರೋಲ್ ಮಾಡಾಕತ್ತಾರ್ರಿ ಸರ, ಪಾಪ ನಿಮ್ ಹೆಸರು ಹೊಂಟೈತಿ. ನಿಮ್ಮ ಅಭಿಮಾನಿಗಳಿಗೆ ಒಂದ್ ಸ್ವಲ್ಪ ನೀವು ಹೇಳ್ರಲ್ಲ ಒಂದ್ ನಾಲ್ಕ್ ಮಾತು ಬುದ್ಧಿ.
ನನ್ನ ಹೆಸರು ಹೇಳಿ ಬ್ಯಾರೆದವ್ರು ಟ್ರೋಲ್ ಮಾಡ್ತಾರಲ್ಲ, ಅವ್ರು ನನ್ನ ಅಭಿಮಾನಿ ಅಲ್ಲ, ಬೋಳಿ ಮಕ್ಕಳು. ಒಟ್ಲು ನನ್ನ ಅಭಿಮಾನಿ ಇದ್ರು ಹಿಂಗ.
ಸರ, ನಿಮ್ಮ ಒರಿಜಿನಲ್ ಸೆಲೆಬ್ರಿಟಿಗಳ್ರಿ ಅಂದ್ರ ಅಭಿಮಾನಿಗಳು ದೇವ್ರು. ನೀವು ಅವರಿಗೆ ಕೊನೆಯದಾಗಿ ಏನ್ರ ಒಂದ್ ಮಾತು ಹೇಳ್ರಲ್ಲ.
ನನ್ನ ಅಭಿಮಾನಿಗಳಿಗೆ ಹೇಳಾಕತ್ತೀನಿ, ಇನ್ ಮ್ಯಾಗ ಯಾರಿಗೆ ಟ್ರೋಲ್ ಮಾಡ್ಬ್ಯಾಡ್ರಿ. ಟ್ರೋಲ್ ಮಾಡಿದ್ರಲ್ಲ ನನಗ್ ಟ್ರೋಲ್ ಮಾಡ್ದಂಗ. ಏನ್ ಹೇಳ್ತೀನಿ?
ಸರ, ಇಲ್ಲಿ ಬಂದ ಮೇಲೆ ಗೊತ್ತಾತ್ರಿ ನಿಮ್ಮ ಮನಸ್ಸ ಚಿನ್ನ. ಅದಕ್ಕಲ್ಲಿ ನಿಮಗ ಕರ್ನಾಟಕದೊಳಗ ಫಾಲೋವರ್ಸ್ ಜಾಸ್ತಿ ಆಗ್ಯಾರ ಸರ. ಇನ್ನೊಂದ್ ಹೇಳ್ತೀನ್ರಿ, ಈಗ ಎಲ್ಲಾರು ನಿಮ್ಮ ಬಗ್ಗೆ ಟ್ರೋಲ್ ಮಾಡಾಕತ್ತಾರಲ್ಲ, ಅವ್ರಿಗೆ ಕೊನೆಯದಾಗಿ ಒಂದು ಸಂದೇಶ ಕೊಡ್ರಿ ಅಲ್ಲ.
ಯಾರ್ಯಾರು ಏನೇನು ಹೆಂಗ್ ಅದಾರಲ್ಲ ಇಟ್ಟರು ನನಗ್ ಗೊತ್ತೈತಿ. ಪಾಲ್ಟುದಾಗ ಹೇಳ್ತೀನಿ, ಸದ್ ಹೋಗುಂ ಬರ್ರಿ. ಏ ಹೋಗುಂ ಬರ್ರು. ಮೀಡಿಯಾ, I love you. ಊಟ ಮಾಡ್ಕೊಂಡೋರಿ.